ವರ್ತೂರ್ ಸಂತೋಷ್ ಅರೆಸ್ಟ್ ಆಗಿದ್ದಾರಾ? ಏನಾಗಿದೆ ಸುದ್ದಿ? ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಮಂಡ್ಯದಲ್ಲಿ ಇಬ್ಬರು ವ್ಯಕ್ತಿಗಳು ಕೂಡ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಹೌದು, ಪ್ರೆಸ್ ಮೀಟನ್ನು ಮಾಡಿ ಹೇಳಿದ್ದಾರೆ, ನಾವು ಈ ಹಿಂದೆನೇ ವರ್ತೂರ್ ಸಂತೋಷ್ಗೆ ವಾರ್ನಿಂಗ್ ಕೊಟ್ಟಿದ್ವಿ, ಬಿಗ್ ಬಾಸ್ನಲ್ಲಿ ಇದ್ದಾಗಲೇ ಹೇಳಿದ್ವಿ, ದಯವಿಟ್ಟು ನಮ್ಮ ಹಳ್ಳಿಕಾರ ಹೆಸರನ್ನು ಉಪಯೋಗಿಸಬೇಡ, ಹಳ್ಳಿಕಾರ ಹೆಸರು ಯಾವತ್ತಿದ್ರು ನಮ್ಮದೇ, ಹಳ್ಳಿಕಾರ ಒಡೆಯರು ಯಾವತ್ತಿದ್ರು ನಾವು ಇದೇ ಜನಾಂಗಕ್ಕೆ ಸೇರ್ಪಟ್ಟವರು, ಹಳ್ಳಿಕಾರ ಜನಾಂಗಕ್ಕೆ ಸೇರಿದವರಿಗೆ ಸೇರ್ತದ ತೀರ್ಪು ಇದು ಅಂತ. ಆದರೂ ಕೂಡ ಆತ ಹೇಳ್ದಲೇ ಹೊರಗಡೆ ಬಂದ ಮೇಲೆ ಮತ್ತಷ್ಟು ದೌಲತ್ನಲ್ಲಿ ಮಾತಾಡಿದ್ದಾನೆ. ಇದಕ್ಕಾಗಿ ಈತನಿಗೀಗ ಲೀಗಲ್ ನೋಟಿಸನ್ನು ಕೂಡ ಕೊಟ್ಟಿದ್ದೇವೆ ನಾವು ಅಂತ ಹೇಳಿ ಸದ್ಯ ಮಂಡ್ಯದಲ್ಲಿ ನಡೆಸಿದಂಥ ಪ್ರೆಸ್ ಮೀಟಲ್ಲಿ ಈ ಇಬ್ಬರು ವ್ಯಕ್ತಿಗಳು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದಕ್ಕೆ ಸರಿಯಾದ ದಂಡವನ್ನು ಕೂಡ ಕಟ್ಟಿಸ್ತೇವೆ, ಅಷ್ಟೇ ಅಲ್ಲ ಆತನಿಗೆ ಜೈಲಿಗೂ ಕೂಡ ಕಳಿಸ್ತೀವಿ. ನಮ್ಮ ಹಳ್ಳಿಕಾರ ಹೆಸರನ್ನು ಯಾಕೆ ಉಪಯೋಗಿಸಬೇಕು? ಹಳ್ಳಿಕಾರ ಒಡೆಯ ಅಂತಂದರೆ ಏನು? ಹಳ್ಳಿಕಾರ ಹುಟ್ಟಾಕಿದಂಥ ಯಜಮಾನ ಅಂತ ಹೇಳಿ ಬರ್ತದೆ. ಹಳ್ಳಿಕಾರ ಹುಟ್ಟಾಕಿದ್ದ ಇವನ ಇಲ್ಲ ನಾವ ಅನ್ನೋದು ನಮಗೆ ಕನ್ಫ್ಯೂಸ್ ಮಾಡ್ತಿದ್ದಾನೆ ಅಂತ ಹೇಳಿ ಸಾಕಷ್ಟು ಆರೋಪಗಳನ್ನು ಈಗ ಆತನ ಮೇಲೆ, ವರ್ತೂರ್ ಸಂತೋಷ್ ಮೇಲೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಈ ಮಾತನ್ನು ಹೇಳಿದಂಥ ಇವರು ಸದ್ಯ ಇಡೀ ಶಾಕಿಂಗ್ ಸುದ್ದಿಯನ್ನು ಕೂಡ ಹೇಳಿದ್ದಾರೆ ಅಂತ ಹೇಳ್ಬೋದು. ಕಾನೂನು ಪ್ರಕಾರವಾಗಿ ಏನಿದೆ ಹೋರಾಟವನ್ನು ಮಾಡೇ ಮಾಡ್ತೀವಿ, ಅಷ್ಟಕ್ಕೆ ನಾವು ಬಿಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸದ್ಯ ಇದೊಂದು ದೊಡ್ಡ ರೋಚಕವಾದ ತಿರುವು ಪಡೆದುಕೊಳ್ತಿದೆ ವರ್ತೂರ್ ಸಂತೋಷ್ ವಿಷಯದಲ್ಲಿ. ಆಗ ನೀವೇನಂತೀರ ಹಳ್ಳಿಕಾರ ಬಗ್ಗೆ?